ಅದೊಂದು ಕಾಲದಲ್ಲಿ ದಸರಾ ಅಂದ ತಕ್ಷಣ ಜನರ ಮನಸ್ಸಿನಲ್ಲಿ ಮೈಸೂರಿನ ಚಿತ್ರಣ ಮೂಡಿ ಬರ್ತಾ ಇತ್ತು. ಮೈಸೂರು ದಸರಾವನ್ನ ವರ್ಣಿಸುವಂತ ಹಾಡುಗಳು ಕೂಡ ಜನರ ಬಾಯಲ್ಲಿ ಗುಡುಕ್ತಾ ಇತ್ತು. ಆದರೆ ಇಂದು ಕಾಲ ಬದಲಾಗಿತ್ತು. ಕರಾವಳಿಗರಿಗೆ ದಸರಾ ವೈಭವ ಕಾಣಲು ಮೈಸೂರಿಗೆ ಹೋಗಬೇಕಾದ ಅಗತ್ಯ ಇಲ್ಲ ಅನ್ನೋ ರೀತಿಯಲ್ಲಿ ಮಂಗಳೂರು ದಸರಾ ನಡೀತಾ ಇದೆ. ಹೊರ ಜಿಲ್ಲೆಯ ಜನರು ಮಂಗಳೂರು ದಸರಾ ವೀಕ್ಷಿಸಲು ಬರ್ತಾ ಇದ್ದು, ಇಲ್ಲಿನ ವೈಭವ ನೋಡಿ ಖುಷಿ ಪಡ್ತಾ ಇದ್ದಾರೆ.
ಜಗಮಗಿಸುವ ವಿದ್ಯುತ್ ದೀಪದಲ್ಲಿ ಚಿನ್ನದಂತೆ ಹೊಳೆಯುತ್ತಿರುವ ಕುದ್ರೋಳಿ ಗೋಕರ್ಣನಾಥೇಶ್ವರ ದೇವಸ್ಥಾನ ನೋಡುವುದೇ ಒಂದು ಸೌಭಾಗ್ಯ. ದಸರಾ ಆರಂಭವಾಗುತ್ತಿದ್ದಂತೆ ಹೊರ ಜಿಲ್ಲೆಯ ಜನರು ಮಂಗಳೂರಿಗೆ ಹೋಗಬೇಕು ಅನ್ನೋ ಪ್ಲಾನ್ ಮಾಡಿಕೊಳ್ಳುವುದು ಕೂಡ ಇದೇ ಕಾರಣಕ್ಕೆ. ಮೈಸೂರಿನ ಅರಮನೆಗೆ ಸರಿಸಾಟಿ ಎಂಬಂತೆ ಇಲ್ಲಿ ವಿದ್ಯುತ್ ದೀಪಗಳ ಅಲಂಕಾರದಿಂದ ಕ್ಷೇತ್ರ ಕಂಗೊಳಿಸುತ್ತಿರುತ್ತದೆ. ಇನ್ನು ಶಾರದೆ ಸಹಿತವಾಗಿ ನವದುರ್ಗೆಯರನ್ನ ಪ್ರತಿಷ್ಠಾಪಿಸಿದ ದರ್ಬಾರ್ ಹಾಲ್ ಪ್ರವೇಶಿಸಿದ್ರೆ ಅದೊಂದು ದೇವತಾ ಲೋಕಕ್ಕೆ ಕಾಲಿಟ್ಟ ಅನುಭವ ನೀಡುತ್ತದೆ. ಇಲ್ಲಿನ ಲೈಟಿಂಗ್ಸ್, ಜೀವಕಳೆ ತುಂಬಿರುವ ನವದುರ್ಗೆಯರು, ಜನರನ್ನ ಮಂತ್ರಮುಗ್ಧರನ್ನಾಗಿಸುವ ಶಾರದೆ, ಇದೆಲ್ಲ ನಾವು ಎಲ್ಲಿದ್ದೇವೆ ಅನ್ನೋದನ್ನೇ ಮರೆಸಿಬಿಡುತ್ತದೆ.
ಹತ್ತು ದಿನ ಎಷ್ಟು ಖುಷಿ ಕೊಡ್ತದೆ ಅಂತ ಹೇಳಿದ್ರೆ, ಫಸ್ಟ್ ಆಫ್ ಆಲ್ ನಾವು ಯಾವಾಗ ದಸರಾ ಕ್ಯಾಲೆಂಡರ್ ಬಂದ ತಕ್ಷಣ ಫಸ್ಟ್ ನೋಟ್ ಮಾಡುವುದೇ ಯಾವಾಗ ದಸರಾ ಅಂತ. ನಾನಂತೂ ಸಣ್ಣ ವಯಸ್ಸಿನಿಂದ, ಅತಿ ಸಣ್ಣ ವಯಸ್ಸಿನಿಂದ ಮಂಗಳೂರು ದಸರಾದಲ್ಲಿ ಹತ್ತು ದಿನಗಳ ಕಾಲ ಸೇವೆ ಸಲ್ಲಿಸ್ತಾ ಬಂದಿದ್ದೇನೆ. ಆ ವಿದ್ಯುತ್ ಅಲಂಕಾರ ಯಾ ಎಲ್ಲ ಎಲ್ರಿಗೂ ಖುಷಿ ಕೊಡ್ತದೆ. ಅದರಲ್ಲೂ ಕುದ್ರೋಳಿಯಲ್ಲಿ ನೀವು ನೋಡ್ಬೋದು, ಸ್ಟ್ರೀಟ್ಸಲ್ಲಿ ಸ್ಟಾರ್ಟಿಂಗ್ ನೀವು ಎಸ್ ಡಿ ಎಂ ಕಾಲೇಜಿನ ಮುಂದೆಯಿಂದ ಅದು ಸ್ಟಾರ್ಟ್ ಆಗ್ತದೆ. ಅಲ್ಲಿಂದ ಬರುವಾಗಲೇ ಒಂದು ತುಂಬ ಡಿವೈನ್ ಫೀಲ್ ಆಗ್ತದೆ ನಮಗೆ. ಅಲ್ಲಿಂದ ಡಿವೈನ್ ಫೀಲ್ ಸಿಗ್ಲಿಕ್ಕೆ ಶುರು ಆಗ್ತದೆ. ಇಲ್ಲಿ ಬಂದು ತಾಯಿ ಶಾರದೆಯನ್ನು ನೋಡುವಾಗ it it's like wonderful feeling.
ಕಳೆದ ಮೂವತ್ನಾಲ್ಕು ವರ್ಷದಿಂದ ಮಾಜಿ ಸಚಿವ ಜನಾರ್ದನ ಪೂಜಾರಿ ಅವರ ನೇತೃತ್ವದಲ್ಲಿ ಮಂಗಳೂರು ದಸರಾ ವಿಶ್ವವಿಖ್ಯಾತಿಯನ್ನ ಪಡೆದುಕೊಂಡಿದೆ. ವಿಶೇಷವಾಗಿ ದಸರಾ ಸಮಯದಲ್ಲಿ ಮಂಗಳೂರು ನಗರ ಸಿಂಗಾರಗೊಳ್ಳುವ ರೀತಿಯೇ ಅಂತಹದು. ಕೇವಲ ದೇವಸ್ಥಾನ ಮಾತ್ರವಲ್ಲದೆ ಇಡೀ ನಗರದಲ್ಲಿ ಶೋಭಾಯಾತ್ರೆ ಸಂಚರಿಸುವ ಜಾಗ ಮತ್ತು ಇತರ ಸ್ಥಳಗಳಲ್ಲಿ ವಿದ್ಯುತ್ ದೀಪಾಲಂಕಾರ ಗಮನ ಸೆಳೆಯುತ್ತದೆ. ಹಿಂದೆ ಕುದ್ರೋಳಿ ಕ್ಷೇತ್ರದ ವತಿಯಿಂದಲೇ ಇಡೀ ನಗರಕ್ಕೆ ವಿದ್ಯುತ್ ದೀಪದ ಅಲಂಕಾರ ಮಾಡಲಾಗುತ್ತಿತ್ತಾದರೂ ಇತ್ತೀಚೆಗೆ ಪಾಲಿಕೆ ಈ ಜವಾಬ್ದಾರಿ ವಹಿಸಿಕೊಂಡಿದೆ. ಹಾಗಂತ ಜನರು ತಮ್ಮ ತಮ್ಮ ಅಂಗಡಿ ಕಟ್ಟಡವನ್ನ ತಾವೇ ಸಿಂಗಾರ ಮಾಡಿ ಕುದ್ರೋಳಿ ದಸರಾಕ್ಕೆ ತಮ್ಮ ಕೊಡುಗೆ ನೀಡ್ತಾ ಇದ್ದಾರೆ. ನಗರವನ್ನೊಮ್ಮೆ ರಾತ್ರಿ ಹೊತ್ತಿನಲ್ಲಿ ಸುತ್ತಾಡಿ ಬಂದ್ರೆ ಸಿಗೋ ಅನುಭವವೇ ಬೇರೆ. ಅಂತಹ ವೈಭವ ಮಂಗಳೂರು ದಸರಾಕ್ಕೆ ಇದೆ ಅನ್ನೋದೇ ಇದು ಇಷ್ಟೊಂದು ಫೇಮಸ್ ಆಗಲು ಕಾರಣ.
ಇದು ಏನು ಅಂತ ಹೇಳಿದರೆ, ಮಂಗಳೂರು ದಸರಾ ಅಂತ ಹೇಳಿದರೆ ಜನರ ದಸರಾ. ಇಲ್ಲಿ ಯಾವುದೇ ಸರ್ಕಾರದ ಇದರಿಂದ ನಡೆಯುವಂಥದ್ದಲ್ಲ. ಮೈಸೂರಿನಲ್ಲಿ ಬ ರಾಜ ಪಾರಂಪರಿಕವಾಗಿ ನಡೆದುಕೊಂಡು ಬರ್ತಿರುವಂಥ ದಸರಾ. ಇಲ್ಲಿ ಕೂಡ ಬಹಳಷ್ಟು ಉತ್ತಮದ ವಿದ್ಯುತ್ ದೀಪಗಳ ಅಲಂಕಾರ ಇರುತ್ತೆ, ಇದಕ್ಕೆ ಸರ್ಕಾರದ ಫಂಡ್ಗಳಿರುತ್ತೆ, ಇದೆಲ್ಲ ಇರುತ್ತೆ. ಆದರೆ ನಮ್ಮ ಮಂಗಳೂರು ದಸರಾ ಜನರಿಂದ ನಡೆಯುವಂಥದ್ದು. ಇವತ್ತು ನೀವು ದೇವಸ್ಥಾನವನ್ನು ವಿದ್ಯುತ್ ದೀಪಗಳಿಂದ ಅಲಂಕೃತ ಮಾಡಿರುವಂಥದ್ದು. ಹಾಗೆಯೇ ದೇವಸ್ಥಾನ ಮಂಗಳೂರು ನಗರವನ್ನು, ಇಡೀ ನಗರಗಳನ್ನು ನಾವು ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಿದ್ದನ್ನು ನೋಡ್ತಾ ಇದ್ದೀರಿ. ಅದರ ಒಟ್ಟಿಗೆ ಈ ಖಾಸಾಗಿ ಯಾರು ಕಟ್ಟಡ ಮಾಲೀಕರಿರ್ತಾರೆ ಅವರು ಸ್ವತಃ ಅವರೇ ಮುಂದೆ ಬಂದು ಅವರವರ ಕಟ್ಟಡಗಳನ್ನು ವಿದ್ಯುತ್ ದೀಪಗಳಿಂದ ಅಲಂಕಾರಗೊಳಿಸಿರುವಂಥದ್ದು. ಇದೆಲ್ಲ ವಿಶೇಷ. ಇದನ್ನೆಲ್ಲ ನೋಡಿದಾಗ ಸುಮಾರು ಒಂದು ಕೋಟ್ಯಾಂತರ ಬಲ್ಬ್ಗಳು ಇವತ್ತು ಉರಿತಾ ಇದೆ ಮಂಗಳೂರಿನಲ್ಲಿ ಈ ವಿದ್ಯುತ್ ದೀಪಗಳ ಅಲಂಕಾರದಿಂದಾಗಿ. ಜನರನ್ನು ಆಕರ್ಷಿಸುವಲ್ಲಿ ಇದು ಕೂಡ ಯಶಸ್ವಿಯಾಗಿದೆ ಅನ್ನುವಂಥದ್ದು. ನೋಡಿ, ಇದು ನಮ್ಮ ಏನು ಪ್ರೊಸೆಷನ್ ಹೋಗುತ್ತೆ ಆ ರಸ್ತೆಗಳಲ್ಲಿ ಎಲ್ಲದಕ್ಕೂ ಎಲ್ಲ ಕಡೆಯೂ ಇದೆ. ಅದು ಬಿಟ್ಟು ಕೂಡ ಅದಕ್ಕೆ ಹೊರತಾಗಿಯೂ ಕೂಡ ನಮ್ಮ ಮುಖ್ಯ ಸರ್ಕಲ್ಗಳು ಏನಿದೆ ಅಥವಾ ಮುಖ್ಯ ರಸ್ತೆಗಳನ್ನು ಕೂಡ, ನಮ್ಮ ಪ್ರೊಸೆಷನ್ ಹೋಗುವ ರಸ್ತೆಗಳನ್ನು ಬಿಟ್ಟು ಕೂಡ ಅದನ್ನು ಕೂಡ ವಿದ್ಯುತ್ ದೀಪಗಳಿಂದ ಅಲಂಕಾರ ಮಾಡಿರುವಂಥದ್ದು. ಅದಲ್ಲದೆ ಇವತ್ತು ನಮ್ಮ ಮಂಗಳೂರು ನಗರದಲ್ಲಿ ಇಲ್ಲಿಂದ ಮಂಗಳೂರು ದಸರಾ ಆಗೋದಂತಾದರೆ ಮಂಗಳಾದೇವಿಯಲ್ಲೂ ಕೂಡ ಇದೆ, ಉರ್ವ ಮಾರಿಗುಡಿ ದೇವಸ್ಥಾನದಲ್ಲೂ ಕೂಡ ಇದೆ, ಎಲ್ಲ ದೇವಿ ದೇವಸ್ಥಾನಗಳೇ, ಹಳೆ ಇದು ಮಾ ಮಾರಿಯಮ್ಮ ದೇವಸ್ಥಾನ ಎಲ್ಲ ಕಡೆ ಕೂಡ ವಿದ್ಯುತ್ ದೀಪಗಳಿಂದ ಅಲಂಕರಿಸುವಂಥದ್ದು ಈ ದಸರಕ್ಕೆ ಒಂದು ಹೊಸ ಮೆರಗನ್ನು ಕೊಟ್ಟಿದೆ ಅಂತ ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ.
ಪಶ್ಚಿಮದಲ್ಲಿ ಸೂರ್ಯ ಕಣ್ಮರೆ ಆಗ್ತಾ ಇದ್ದಂತೆ ಮಂಗಳೂರು ನಗರದಲ್ಲಿ ಬೆಳಕು ನೀಡಲು ಆರಂಭಿಸುವ ಈ ವಿದ್ಯುತ್ ದೀಪಗಳ ಅಲಂಕಾರ ನೋಡಲು ಎರಡು ಕಣ್ಣೂ ಸಾಲೋದಿಲ್ಲ. ಇನ್ನು ಪ್ರವಾಸೋದ್ಯಮ ಕೇಂದ್ರವಾಗಿ ಬೆಳೆದಿರುವ ಜಿಲ್ಲೆಗೆ ಬರೋ ಪ್ರವಾಸಿಗರು ಕೂಡ ಇಂತಹ ಕ್ಷಣವನ್ನ ಮಿಸ್ ಮಾಡಲು ಇಷ್ಟಪಡೋದಿಲ್ಲ. ಹೀಗಾಗಿ ವರ್ಷದಿಂದ ವರ್ಷಕ್ಕೆ ಮಂಗಳೂರು ದಸರಾಕ್ಕೆ ಜನಸಾಗರವೇ ಹರಿದು ಬರ್ತಾ ಇದ್ದು, ಮೈಸೂರು ದಸರಾಕ್ಕೆ ಸರಿಸಾಟಿಯಾಗಿ ನಿಂತಿದೆ ಅಂದ್ರೆ ತಪ್ಪಾಗಲಾರದು. Shivaprasad Bollaje, Namma Kudla twenty four into seven, Mangaluru.